ಮಾರ್ಚ್ 21, 2025. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳಿಸೋಕೆ ನಮ್ಮ ಜೊತೆ ಇದ್ದಾರೆ KN Prakash ಅವರು. ಅಣ್ಣ, ಇವತ್ತು ಯಾವ ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಟೊಮಾಟೊ ಜ್ಯೂಸ್ ಬಂದು 55ರಿಂದ 60 ರೂಪಾಯಿ ರೇಂಜ್ ಆಗಿದೆ. ಸ್ವಲ್ಪ ಚೆನ್ನಾಗಿರೋದು 70 ರೂಪಾಯಿಂದ 80, 90 ರೂಪಾಯಿ ರೇಂಜ್ ಆಗಿದೆ. ಸ್ವಲ್ಪ ಫಸ್ಟ್ ಕ್ವಾಲಿಟಿ, ಫೈನ್ ಕ್ವಾಲಿಟಿ ಇರೋದೆಲ್ಲ 90 ರೂಪಾಯಿಂದ 150 ರೂಪಾಯಿವರೆಗೂ ಹೋಗಿದೆ ನಾಟಿ.
ರೂಪಾಯಿ, 110, 115 ರೂಪಾಯಿ, 115, 120, 125 ರೂಪಾಯಿ, 130 ರೂಪಾಯಿ, 135, 140 ರೂಪಾಯಿ, 145, 150 ರೂಪಾಯಿ, 150, 50, 50 ರೂಪಾಯಿ.
ಸೀಡ್ ಬಂದು 70 ರೂಪಾಯಿ ಜ್ಯೂಸ್ ಐಟಮ್ ಆಗಿದೆ. ಅಂದ್ರೆ 50, 60, 70 ರೂಪಾಯಿ ಜ್ಯೂಸ್ ಐಟಮ್ ಆಗಿದೆ. ಒಂದ್ ರೇಂಜ್ ಟೊಮಾಟೊ ಎಲ್ಲ ಒಂದು 120, 130, 150 ರೂಪಾಯಿ ರೇಂಜ್ ವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಎಲ್ಲ 150 ರೂಪಾಯಿಂದ 240 ರೂಪಾಯಿ ರೇಂಜ್ ವರೆಗೂ ಹೋಗಿದೆ.
60, 165, 170, 180, 190, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 220 ರೂಪಾಯಿ, 230, 235, 235, 35 ರೂಪಾಯಿ, 235, 200.
ಸ್ವಲ್ಪ ಇವತ್ತು ಸೀಡು ಚೆನ್ನಾಗಿರೋ ಮಾಲ್ ಒಳ್ಳೆ ಬೆಲೆ ಹೋಗಿದೆ. ನೋಡೋಣ, ಹಬ್ಬಕ್ಕೆ ಸ್ವಲ್ಪ ಮುಂದುವರಿಯುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ.